ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೋವೈದ್ಯ Dr Vinod Kulkarni. ಇವತ್ತಿನ ದಿವಸ ಅಪಸ್ಮಾರ ಕಾಯಿಲೆಯ ಬಗ್ಗೆ ಒಂದೆರಡು ವಿಚಾರಗಳನ್ನು ನಾನು ಸೇರಿ ಕಲಿಯೋಣ. ಇದಕ್ಕೆ ಫಿಟ್ಸ್ ಅಂತೇವೆ, ಅಪಸ್ಮಾರ ಅಂತೇವೆ, ಆಂಗ್ಲ ಭಾಷೆಯಲ್ಲಿ ಎಪಿಲೆಪ್ಸಿ ಅಂತೇವೆ. ಏನಿದು ಎಪಿಲೆಪ್ಸಿ ಅಥವಾ ಫಿಟ್ಸ್ ಕಾಯಿಲೆ ಅಂದರೆ ಏನಂದರೆ, ಮೌಢ್ಯ ಬಹಳ ವಿಶೇಷವಾಗಿ ಹಳ್ಳಿಗರಲ್ಲಿ ಬೇರೆ ಇಡುತ್ತೆ. ಇದು ದೆವ್ವದಿಂದ ಬರುತ್ತೆ, ಗಾಳಿ ಶಕ್ತಿಯಿಂದ ಬರುತ್ತೆ. ಹಿಂದಿನ ಜನ್ಮದಲ್ಲಿ ಅವನು ಏನು ಪಾಪ ಮಾಡಿದಾನೋ ಏನೋ, ಅದಕ್ಕೆ ಕರ್ಸ್, ಅದಕ್ಕೆ ಶಾಪ ಕೊಟ್ಟಿದ್ದಾನೆ ಭಗವಂತ. ಅದೇನೂ ಅಲ್ಲ. ಮನೋರೋಗ ತಜ್ಞರು ಹಾಗೂ ನರರೋಗ ತಜ್ಞರು ಈ ಫೇಫರಿ ರೋಗಿಗಳಿಗೆ, ಫಿಟ್ಸ್ ಬರೋ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಪರಿಣಿತರು. ಇದರಲ್ಲಿ ಎರಡು ವಿಧಾನ, ಒಂದು ದೊಡ್ಡ ಥರದವಾದ ಒಂದು ಫಿಟ್ಸ್, ಇನ್ನೊಂದು ಸಣ್ಣ ಥರವಾದ ಫಿಟ್ಸ್. ಯಾವುದೂ ಅಲಕ್ಷ್ಯ ಮಾಡಲಿಕ್ಕಾಗೋದಿಲ್ಲ. ಮೇಜರ್ ಫಿಟ್ಸ್ ಕೂಡ ಚಿಕಿತ್ಸೆ ಬೇಕು, ಸಣ್ಣ ಥರವಾದ ಅಪಸ್ಮಾರಕ್ಕೂ ಚಿಕಿತ್ಸೆ ಬೇಕು. ಮೇಜರ್ ಫಿಟ್ಸ್ನಲ್ಲಿ, ದೊಡ್ಡವಾದ ಫಿಟ್ಸ್ನಲ್ಲಿ ಏನಾಗುತ್ತೆ ಅಂದರೆ, ರೋಗಿ ಹೀಗೆ ಮಾಡ್ತಾನೆ, ಆ ಅಂತ ಚೀರಬಹುದು ಮೊದಲು. ಇದಕ್ಕೆ ಎಪಿಲೆಪ್ಟಿಕ್ ಕ್ರೈ ಅಂತೇವೆ. ಆದ ನಂತರ ಅವನ ಎಚ್ಚರ ತಪ್ಪುತ್ತದೆ, ಬೇಹೋಶ್ ಆಗ್ತಾನೆ, ಅನ್ಕಾನ್ಷಿಯಸ್ ಆಗ್ತಾನೆ. ಅದಾದಮೇಲೆ ನಾನು ನಿಮಗೆ ತೋರಿಸಿದ್ನಲ್ಲ, ತನ್ನ ಕೈಗಳನ್ನು ಸೆಟಿಸಿ, ಸ್ನಾಯುಗಳನ್ನು ಸೆಟಿಸಿ, ಕಾಲುಗಳನ್ನು ಸೆಟಿಸಿ ಈ ರೀತಿ ಒದ್ದಾಡ್ತಾನೆ. ಅನೇಕರು ಇಂತಹ ಸಂದರ್ಭಗಳಲ್ಲಿ ರೋಗಿಯ ಕೈಯಲ್ಲಿ ಒತ್ತಾಯಪೂರ್ವಕವಾಗಿ ಹೀಲಿಕಾಯಿ ಇಡ್ತಾರೆ, ಚಮಚ ಇಡ್ತಾರೆ. ಯಾವುದೂ ಬೇಡ, ಅದರಿಂದ ಏನೂ ಪರಿಹಾರ ಸಿಗೋದಿಲ್ಲ. ಸುಮ್ಮನೆ ನೋಡುಗರು ಒದ್ದಾಡ್ತಾರೆ ವಿನಃ ಅದು ಮಾಡೋದು ಬೇಡ ಬೇಡ. ಕೆಲವೊಂದು ಸರ್ತಿ ಈ ತರಹದ ಒಂದು ಮೇಜರ್ ಫಿಟ್ಸ್ನಲ್ಲಿ, ಅಂದರೆ ಭಯಂಕರವಾದ ಫಿಟ್ಸ್ ಅನ್ಬಹುದು ನಾವು, ರೋಗಿ ತನಗರಿವಿಲ್ಲದಂತೆ ಮಲಮೂತ್ರ ವಿಸರ್ಜನೆ ಕೂಡ ಮಾಡಿಕೊಂಡ. ಈ ರೀತಿ ಮಾಡಿಕೊಂಡಾಗ ಪ್ರಾಯಶಃ ಅದು ಒಂದು ನಿಜವಾದ ಫಿಟ್ಸ್ ಅಂತ ನಾವು ರೋಗ ನಿದಾನ ಮಾಡಬಹುದು. ಇನ್ನೊಂದು ಲಕ್ಷಣ ಅಂದರೆ ರಾತ್ರಿ ಮಲಗಿದಾಗ ತೋರುವ ಅಪಸ್ಮಾರ ಕಾಯಿಲೆ. ಬರೀ ರಾತ್ರಿ ಅಷ್ಟೇ ಅಲ್ಲ, ಅವನು ಗಾಢವಾದ ನಿದ್ರೆಯಲ್ಲಿರಬೇಕು. ರಾತ್ರಿ ಕೂಡ ನಾಟಕೀಯವಾಗಿ ಹಿಸ್ಟೀರಿಯಾ ರೋಗಿಗಳು ರಾತ್ರಿಯೂ ಕೂಡ, ನಡುರಾತ್ರಿಯಲ್ಲೂ ಕೂಡ ತಮ್ಮ ಫಿಟ್ಸ್ ಬಂದಂತೆ ತೋರಿಸ್ಬೋದು. ಅದು ಫಿಟ್ಸ್ ಅಲ್ಲ.
ನಾಕ್ಚರ್ನಲ್ ಸ್ಲೀಪ್ ಅಲ್ಲ ಅದು, ನಾಕ್ಚರ್ನಲ್ ಅಟ್ಯಾಕ್ಸ್ ಅಲ್ಲ, attacks occurring during sleep. ಗಾಢ ನಿದ್ರೆಯಲ್ಲಿ ಫಿಟ್ಸ್ ಬಂತಂದರೆ ಅದು ಪ್ರಾಯಶಃ ಒಂದು ಜೀನಾಯಿ ನಿಜವಾದ ಫಿಟ್ಸ್ ಅಂತ. ಹಿಸ್ಟೀರಿಯಾ ರೋಗಿಗಳು ಮಾಡೋದು ಅದು ನಿಜವಾದ ಫಿಟ್ಸ್ ಅಂತಲ್ಲ, ಅವರಿಗದು ನಿಜವಾದ ಫಿಟ್ಸ್. ಆದರೆ ವೈದ್ಯರಿಗೆ ಅದನ್ನು ನಾವು ಏನಂತೀವಿ, ಅದು ಹಿಸ್ಟೀರಿಯಾದಲ್ಲಿ ಬಂದದ್ದು ಅಂತ. ಈ ರೀತಿ ರೋಗ ನಿದಾನ ಮಾಡುತ್ತೆ. ಇನ್ನು ಕೆಲವೊಂದು ಸರ್ತಿ ರೋಗಿ ನಾಲ್ಗೆ ಕಳ್ಕೊಂಡು ರಕ್ತಸ್ರಾವ ಕೂಡ ಮಾಡಿಕೊಂಡಾನು, ಅದು ಫಿಟ್ಸ್ ಕಾಯಿಲೆಯಲ್ಲಿ. ಇನ್ನೊಂದು ನೆನಪಿಡಿ, ಮೂವತ್ತು ಮೂವತ್ತೈದು ವಯಸ್ಸಿನ ಒಳಗೆ ಪ್ರಪ್ರಥಮ ಬಾರಿಗೆ ಅಪಸ್ಮಾರ ಕಾಯಿಸಿಕೊಂಡರೆ ಕಾಣಿಸಿಕೊಂಡರೆ ಅದಕ್ಕೆ ಪ್ರಾಯಶಃ M R I brain scan ಮಾಡೋ ಅಗತ್ಯ ಇಲ್ಲ. ಯಾವಾಗ ಎಮ್ ಆರ್ ಐ ಬ್ರೈನ್ ಮಾಡಬೇಕು? ಮೂವತ್ತೈದು ವಯಸ್ಸಿನ ನಂತರ ಪ್ರಪ್ರಥಮ ಬಾರಿಗೆ ಯಾರಿಗಾದರೂ ಫಿಟ್ಸ್ ಕಂಡಿಕೊಂಡರೆ, ಕಾಣಿಸಿದರೆ, ಅಪಸ್ಮಾರ ಕಾಣಿಸಿದರೆ ಆವಾಗ ನೀವು ಕಡ್ಡಾಯವಾಗಿ ಮಿದುಳಿನ ಎಮ್ ಆರ್ ಐ ಮಾಡಲೇಬೇಕು. ಏಕೆ ಮಾಡಬೇಕು? ಅವನಿಗೇನಾದರೂ ಗಡ್ಡೆ ಬೆಳೀತಾ ಇದೆಯೋ, ಮೆದುಳಿನ ಟ್ಯೂಮರ್ ಇದೆಯೋ, ರಕ್ತಸ್ರಾವ ಆಗಿದೆಯೋ, ರಕ್ತ ಹೆಪ್ಪುಗಟ್ಟಿದೆಯೋ, ಇದೆಲ್ಲ ನೋಡಲು ಎಮ್ ಆರ್ ಐ ಸ್ಕ್ಯಾನ್ ಮಾಡಬೇಕು. ಅಪಸ್ಮಾರ ರೋಗ ನಿದಾನ ಮಾಡಲು ಇ ಜಿ ಅಂತ ಯಂತ್ರದಿಂದ ನಾವು ಮಿದುಳಿನ ವಿದ್ಯುತ್ ಕಿರಣಗಳನ್ನು ನಾವು ತಪಾಸಣೆ ಮಾಡುತ್ತೆ. ಹೃದಯಕ್ಕೆ ಹೇಗೆ ಇ ಸಿ ಜಿ ಮಾಡುತ್ತೇವೆಯೋ ಮಿದುಳಿಗೆ ಹಾಗೆ ಇ ಜಿ ಅಂತ ಮಾಡ್ತೇವೆ. ಇನ್ನು ಕೆಲವರಿಗೆ ನಾವು ರಿಫ್ಲೆಕ್ಸ್ ಎಪಿಲೆಪ್ಸಿ ಅಂದರೆ ಕೆಲವೊಂದು ಏನಾದರೂ ವಾತಾವರಣದಲ್ಲಿ ಪರಿಸರದಲ್ಲಿ ಏನಾದರೂ ಕಂಡಾಗ ಆವಾಗ ಕೂಡ ಕೆಲವು ರೋಗಿಗಳಿಗೆ ಅಪಸ್ಮಾರ ಕಾಣಿಸಿಕೊಳ್ಬೋದು ಸ್ನೇಹಿತರೆ. ಉದಾಹರಣೆಗೆ ಸಂಗೀತ ಕೇಳಿದರೆ ಅದಕ್ಕೆ ಮ್ಯೂಸಿಕೋಜೆನಿಕ್ ಎಪಿಲೆಪ್ಸಿ ಅಂತ. ನಮ್ಮ ರೋಗಿ ಒಬ್ಬಾತ ಬಹಳ ಭಾವ ಭಾವಪರವಶನಾಗಿದ್ದ. ಅದು ಸಂಗಮ ಸಿನಿಮಾದ ಒಂದು ಗಾಯನ ಇದರಲ್ಲಿ ಮುಖೇಶ್ ಹಾಡಿದ್ದು, ಮೇರೆ ಮನ್ ಕಿ ಗಂಗಾ ತೇರೆ ಮನ್ ಕಿ ಜಮುನಾ ಕ್ಯಾ ಬೋಲ್ ರಾಧಾ ಬೋಲ್ ಸಂಗಮ ಹೋಗಾ ಕಿ ನಹಿ, ಅರೆ ಬೋಲ್ ರಾಧಾ ಬೋಲ್ ಸಂಗಮ ಹೋಗಾ ಕಿ ನಹಿ. ಈ ಹಾಡು ಕೇಳಿದ ತಕ್ಷಣ ಅವನಿಗೆ ಫಿಟ್ಸ್ ಬರ್ತಾ ಇತ್ತು, ಮ್ಯೂಸಿಕೋಜೆನಿಕ್ ಎಪಿಲೆಪ್ಸಿ ಅಂತ. ಇನ್ನು ಕೆಲವರಿಗೆ ವಿಪರೀತವಾದ ಬೆಳಕು, ದೂರದರ್ಶನ ನೋಡುವಾಗ ಅದು ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಫ್ಲಿಕರಿಂಗ್ ಮೂಮೆಂಟ್ಸ್ ಆಫ್ ಟೆಲಿವಿಷನ್ ಅಂತೆ, ಅದು ಕೂಡ ಅಪಸ್ಮಾರ ಕಾಯಿಲೆಗೆ ದಾರಿ ಮಾಡಿಕೊಡಬಹುದು. ಇನ್ನು ಕೆಲವರಿಗೆ ಗಂಟೆ, ದೇವಸ್ಥಾನದ ಗಂಟೆ ಬಾರಿಸಿದಾಗ ಫಿಟ್ಸ್ ಬರೋ ಸಂಭವ ಇರುತ್ತದೆ. ಇದೆಲ್ಲ ಫಿಟ್ಸ್ ರೋಗ ನಿದಾನ ಮಾಡಬೇಕಾದ್ರೆ ಮನೋರೋಗ ತಜ್ಞರು ಕಂಡುಕೊಳ್ಳುವ ಅಂಶಗಳು ಸ್ನೇಹಿತರೆ. ಆಮೇಲೆ ಚಿಕಿತ್ಸೆ ಇಲ್ಲ ಅಂತ ತಿಳ್ಕೋಬೇಡಿ, ಖಂಡಿತವಾಗಿಯೂ ಚಿಕಿತ್ಸೆ ಇದೆ. ಕೆಲವೊಂದು ಹಿಸ್ಟೀರಿಯಾ ಅಂತ ಒಂದು ಮನೋರೋಗ, ಇದರಲ್ಲಿ ಯಾರಿಗೆ ಕಂಡು ಬರ್ತದೆ? ವಿಶೇಷವಾಗಿ ಹುಡುಗಿ. ಎಂಥ ಹುಡುಗಿಯವಳು? ತುಂಬ ಚಲುವೆ, ಹದಿನೆಂಟರಿಂದ ಇಪ್ಪತ್ತು ವಯಸ್ಸಿನ ಹುಡುಗಿ ಸ್ವಲ್ಪ ಮೊಂಡುತನ ಕೂಡ ಇರ್ತದೆ. ನಾಟಕೀಯವಾಗಿ ತನ್ನ ಹಾವಭಾವ, ಆಂಗಿಕ ಭಾವನೆ ಇದನ್ನು ತೋರಿಸ್ತಾ ಇರುತ್ತಾಳೆ. ಸಿಡಕ್ಟಿವ್ ಅಂತ ಹೇಳಿದೆ, ಡ್ರಾಮ್ಯಾಟೈಸಿಂಗ್ ಅಂತ ಹೇಳಿದೆ, ಇಮೋಷ್ನಲ್, ಭಾವನಾತ್ಮಕವಾಗಿ ಸ್ವಲ್ಪ ಅವರು ಅಷ್ಟು ಮ್ಯಾಚುರಿಟಿ ಬಂದಿರೋದಿಲ್ಲ, ಪಕ್ವವಾಗಿರೋದಿಲ್ಲ. ಅಂಥವರಿಗೆ ಹಿಸ್ಟೀರಿಯಾ ಕಾಯಿಲೆಯಿಂದ ಕೂಡ ಫಿಟ್ಸ್ ಬರಬಹುದು. ಯಾವುದು ಜಿನೈನ್ ಫಿಟ್ಸ್, ಯಾವುದು ಹಿಸ್ಟೀರಿಯಾ ಫಿಟ್ಸ್ ಅಂತ ರೋಗ ನಿದಾನ ಮಾಡಲು ನೀವು ಅದರ ಬಗ್ಗೆ ಪ್ರಯತ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನೋರೋಗ ತಜ್ಞರು, ಅದರಲ್ಲಿ ನಿಪುಣರು, ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರನ್ನು ನೀವು ಕನ್ಸಲ್ಟ್ ಮಾಡಿ ಸಲಹೆ ಪಡೆದುಕೊಂಡು ನಂತರ ಚಿಕಿತ್ಸೆ ಮಾಡಿಕೊಳ್ಬೋದು. ಒಂದು ಮಾತು ನೆನಪಿಡಿ ಸ್ನೇಹಿತರೆ, ಈ ಕಾಯಿಲೆಗೆ ಯೋಗ್ಯವಾದ ಸೂಕ್ತವಾದ ಚಿಕಿತ್ಸೆ ಖಂಡಿತವಾಗಿಯೂ ನಮ್ಮ ಭಾರತ ದೇಶದಲ್ಲಿಯೇ ಲಭ್ಯವಿದೆ, ನಿಮ್ಮ ನಿಮ್ಮ ಊರಲ್ಲೇ ಲಭ್ಯವಿದೆ. ಪರದೇಶಕ್ಕೆ ಓಡೋದು ಏನೇನೂ ಅಗತ್ಯ ಇಲ್ಲ. ಆಮೇಲೆ ಹಿಸ್ಟೀರಿಯಾದಿಂದ ಫಿಟ್ಸ್ ಬಂದಾಗ ಮನೋವೈದ್ಯರು ಏನು ಮಾಡ್ತೇವೆ ಅಂದರೆ ಮನೋವಿಶ್ಲೇಷಣೆ ಅಂತ ಮಾಡ್ತೇವೆ. ಅದಕ್ಕೆ ನಾರ್ಕೋಥೆರಪಿ, ನಾರ್ಕೋ ಕೌನ್ಸಿಲಿಂಗ್ ಅಂತೀವಿ. ನಮ್ಮ ಮಾನಸ ಮನೋವೈದ್ಯಕೀಯದಲ್ಲಿ ನಮ್ಮ ಹಲವಾರು ಮನೋವೈದ್ಯರು ಈ ಚಿಕಿತ್ಸೆಯಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಪರಿಣಿತರಾಗಿದ್ದಾರೆ. ನಾವು ಏನು ಮಾಡ್ತೀವಿ ಅಂದರೆ ಸುಪ್ತ ಮನಸ್ಸಿಗೆ ನಾವು ಪ್ರಶ್ನೆ ಕೇಳಿ ನಮ್ಮ ಸಲಹೆ ಕೆಲವೊಂದು ನೀಡಿ ರೋಗಿಯನ್ನು ಈ ಹಿಸ್ಟೀರಿಯಾ ಕಾಯಿಲೆಯಿಂದ, ಈ ಹಿಸ್ಟ್ರಿಕಲ್ ಎಪಿಲೆಪ್ಸಿಯಿಂದ, ಈ ಹಿಸ್ಟ್ರಿಕಲ್ ಫಿಟ್ಸ್ನಿಂದ ನಾವು ಹೊರಗೆ ತರಬಹುದು. ಕೆಲವೊಂದು ಸರ್ತಿ ಎಪಿಲೆಪ್ಸಿ ಫಿಟ್ಸ್ ಜೊತೆಗೆ ಮತಿಭ್ರಾಂತಿ ಕೂಡ ಆಗ್ತದೆ. ರೋಗಿ ಬಡಬಡಿಸ್ತಾನೆ, ಸಂಶಯ ಮಾಡ್ತಾನೆ, ಯಾರಾದರೂ ಮಾತಾಡ್ತಾ ಇದ್ದಾರೆ ನನ್ನ ಬಗ್ಗೆ ಮಾತಾಡ್ತಾ ಮಾತಾಡ್ತಾರೆ ಅಂತಾನೆ, ಕಿವಿಯ ಧ್ವನಿ ಕೇಳಿಸ್ಬಿಡುತ್ತೆ. ಇದಕ್ಕೆಲ್ಲದಕ್ಕೂ ಪರಿಹಾರ ಅಂದರೆ ಈ ಸಿ ಟಿ ಚಿಕಿತ್ಸೆ. ಏನೂ ಗಾಬರಿ ಆಗಬೇಡಿ, ಇದೊಂಥರ ಕಾಯಿಲೆ. ಇದರ ಬಗ್ಗೆ ಮೌಢ್ಯ ಬೇಡ, ತಪ್ಪು ನಂಬಿಕೆ ಬೇಡ, ತಪ್ಪು ತಿಳುವಳಿಕೆ ಬೇಡ. ಖಂಡಿತವಾಗಿ ನಿಮ್ಮ ಮನೋವೈದ್ಯರು ಇದಕ್ಕೆ ಯೋಗ್ಯವಾದ ಚಿಕಿತ್ಸೆ ನೀಡುವಲ್ಲಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿರಿ. ಅಲ್ಲಿ ಗಂಟೆ ಇರುತ್ತದೆ ಗೂಗಲ್ನಲ್ಲಿ, ಬೆಲ್ ಒತ್ತಿ ನಮ್ಮ ಇದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಚಂದಾರರಾಗಿ. ನೆನಪಿಡಿ, ಇದು ಸಂಪೂರ್ಣವಾಗಿ ಉಚಿತ. ನೀವು ಯಾವುದೂ ತರಹ ತೆರಿಗೆ ಆಗಲಿ ದುಡ್ಡಾಗಲಿ ಸಲ್ಲಿಸಬೇಕಾಗಿಲ್ಲ. ನಮಸ್ಕಾರ ಸ್ನೇಹಿತರೆ, ದೇವರು ಒಳ್ಳೇದು ಮಾಡಲಿ. All the best.